ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ನಲ್ಲಿ ನಿಮ್ಗೆ ಸರಿಯಾಗಿ ಸಿಗ್ತವೆ. ಟಿ ಇ ಟಿ ಎಕ್ಸಾಮ್ಗೆ ವಿಜ್ಞಾನ ಬ್ಯಾಕ್ಗ್ರೌಂಡ್ದವರು ಯಾರ್ಯಾರು ಇರ್ತಾರೆ, ಇವ್ರಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಇವು ಭಾಳ ಇಂಪಾರ್ಟೆಂಟ್ ಕ್ವಶನ್ಸ್ ಆಗ್ತವೆ. ಇದೇ ಥರ ಕ್ವಶನ್ಸ್ಗಳನ್ನು ಟಿ ಇ ಟಿ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾನೆ. ಹಾಗಾದರೆ ಇವತ್ತ ಎಂಥ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ರಕ್ತಕ್ಕೆ ಸಂಬಂಧಪಟ್ಟಂಥ ಮಾತ್ರ ಕ್ವಶನ್ಸ್ಗಳಿದಾವೆ. ಹಾಗಾದರೆ ಕ್ವಶನ್ಸ್ಗಳು ಯಾವ ಥರ ಅದಾವ ಅಂತೇಳಿ ವಿಡಿಯೋನ ಹೇಳ್ತಾನೆ ನೋಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಕೆಳಗಿನವುಗಳಲ್ಲಿ ರಕ್ತ ಹೆಪ್ಪುಗಟ್ಟಲು ಅನುಕೂಲ ಮಾಡಿಕೊಡುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ರಕ್ತ ಹೆಪ್ಪುಗಟ್ಟಲು ಕಾರಣ ಏನು ಅಂತ ಕ್ವಶನ್ಸ್ನ ಕೇಳಿದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಪ್ಲೇಟ್ಲೆಟ್ಸ್ ರೀ ಅಂತೇಳಿ. ಹಾಗಾದರೆ ಬ್ಲ ಇಲ್ಲಿ ಆಪ್ಷನ್ಸ್ ಇದಾವೆ, A B, A B and O ಅಂತೇಳಿ. ಒಟ್ಟು ರಕ್ತದ ನಾಲ್ಕು ಗುಂಪುಗಳು. ಅದರ ಪ್ರತಿಕಾಯಗಳು ಎದರ ಒಳಗಡೆ ಇರುವುದಿಲ್ಲಪ್ಪ ಅಂತ ಆಂಟಿಜೆನ್ಸ್ ಇರ್ತಾವೆ ಎ ಮತ್ತು ಬಿ. ಬಟ್ ಎ ಬಿ ಒಳಗಡೆ ಪ್ರತಿಕಾಯಗಳನ್ನೇ ಏನೇನಪ್ಪ ಅಂದ್ರೆ ಆಂಟಿಬಾಡಿ ಅಂತ ಕರಿತೀವಿ ಕನ್ನಡದಾಗ, ಇಂಗ್ಲೀಷ್ ಸಾರಿ ಇಂಗ್ಲೀಷ್ನಾಗ ಪ್ರತಿಕಾಯಗಳಂದ್ರೆ ಆಂಟಿಬಾಡಿ, ಪ್ರತಿಜನಕ ಅಂದ್ರೆ ಆಂಟಿಜೆನ್ಸ್ ಅಂದ್ರೆ ಪ್ರತಿಜನಕ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ರಕ್ತದ ಗುಂಪನ್ನು ವರ್ಗೀಕರಿಸಿದವರು ಯಾರು? ಈಗ ರಕ್ತದ ಗುಂಪುಗಳು ನಾಲ್ಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾದ್ರೆ ಇದನ್ನ ಹೀಗೆ ವರ್ಗೀಕರಣ ಮಾಡಿದವರು ಯಾರಪ್ಪ ಅಂತ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಕಾರ್ಲ್ ಲ್ಯಾಂಡ್ಸ್ಟೀನರ್ ಅಂತೇಳಿ ಇವ್ರನ್ನ ಕರಿತೀವಿ, ಹೌದಾ? ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹಿಮೋಗ್ಲೋಬಿನ್ನಲ್ಲಿರುವ ಲೋಹದ ಅಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಿಮೋಗ್ಲೋಬಿನ್ ಅನ್ನೋದು ಇದು ರಕ್ತ ಕೆಂಪಾಗಿರಲು ಕಾರಣ ಅಂತೇಳಿ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ನೋಡಿದ್ದೇವೆ. ಹಾಗಾದ್ರೆ ಹಿಮೋಗ್ಲೋಬಿನ್ನಲ್ಲಿ ಯಾವ ಅಂಶ ಕಂಡು ಬರ್ತದಪ್ಪ ಅಂದ್ರೆ ಐರನ್ ಕಂಟೆಂಟ್ ಅಂದ್ರೆ ಕಬ್ಬಿಣ ಕಂಡು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಮಾನವನ ದೇಹದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ ಅಂತ ಕ್ವಶನ್ಸ್ ಇದೆ. ಕೊಲೆಸ್ಟ್ರಾಲ್ ಅಂದ್ರೆ ಕೊಬ್ಬು ಅಂತೇಳಿ ನಾವು ಕೂಡ ಕರಿತಾ ಇರ್ತಾರೆ. ಹಾಗಾದ್ರೆ ಕೊಲೆಸ್ಟ್ರಾಲ್ ಕಂಡು ಬರೋದು ಮಾನವನ ದೇಹದ ಯಾವ ಭಾಗದಲ್ಲಿಪ್ಪ ಅಂದ್ರೆ ರಕ್ತದ ಒಳಗಡೆ ಇದು ಕಂಡು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಹಿಮೋಡಯಾಲಿಸಿಸ್ ಎನ್ನುವುದು ಏನು ಅಂತ ಕ್ವಶನ್ಸ್ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದೀನಿ. ಹಾಗಾದ್ರೆ ಹಿಮೋಡಯಾಲಿಸಿಸ್ ಎನ್ನುವುದು ಏನಪ್ಪಾ ಅಂದ್ರೆ ಈ ವಿಷ ಪದಾರ್ಥಗಳು, ಮದ್ದುಗಳು ಅಥವಾ ಇನ್ನಿತರ ಅನಗತ್ಯ ವಸ್ತುಗಳನ್ನು ತೆಗೆದು ರಕ್ತವನ್ನು ಶುದ್ಧೀಕರಿಸುವ ಮತ್ತು ದ್ರವದ ಸಮತೋಲನವನ್ನು ಕಾಯ್ದುಕೊಳ್ಳುವಂಥ ಪ್ರಕ್ರಿಯೆಯನ್ನೇ ನಾವು ಈ ಹಿಮೋಡಯಾಲಿಸಿಸ್ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಒಂದು ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ರಕ್ತದ ಎಲ್ಲ ಗುಂಪುಗಳಿಗೆ ರಕ್ತವನ್ನು ಅಂಗೀಕರಿಸಿಕೊಳ್ಳುವ ರಕ್ತದ ಗುಂಪು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ರಕ್ತದ ಎಲ್ಲ ಗುಂಪುಗಳಿಗೆ ರಕ್ತವನ್ನು ಅಂಗೀಕರಿಸಿಕೊಳ್ಳುವ ರಕ್ತದ ಗುಂಪು A B O next A. ಸರಿ ಉತ್ತರ ಯಾವುದಪ್ಪ ಅಂತ ನೋಡಿದಾಗ ಎ ಬಿ ಅಂತೇಳಿ ನಾವು ಕರಿತೀವಿ. ಎ ಬಿ ಅನ್ನೋದು ಆ, ರಕ್ತದ ಎಲ್ಲ ಗುಂಪುಗಳಿಗೆ ರಕ್ತವನ್ನು ಅಂಗೀಕರಿಸಿ ಎ ಬಿ ಯಾರಿಂದನೂ ಏನು ಮಾಡ್ತಾನಪ್ಪ ಅಂದ್ರೆ ಎಲ್ಲರಿಂದ ರಕ್ತವನ್ನು ತೆಗೆದುಕೊಳ್ತಾನೆ. ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಯಾವ ವಿಟಮಿನ್ ಸಹಾಯಕ ಮಾಡ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸದ್ಯ ರಕ್ತ ಹೆಪ್ಪುಗಟ್ಟ ಕಾರಣ ಅಂದರೆ ಪ್ಲೇಟ್ಲೆಟ್ಸ್ ಅಂತೇಳಿ ನೋಡಿದೆ ಒಂದನೇ ಕ್ವಶನ್ಸ್. ಹಾಗಾದ್ರೆ ಅಲ್ಲಿ ಒಂದು ವಿಟಮಿನ್ ಕಾರಣ ಆಗ್ತದೆ. ಹಾಗಾದ್ರೆ ಆ ವಿಟಮಿನ್ ಯಾವುದಪ್ಪ ಅಂದ್ರೆ ವಿಟಮಿನ್ ಕೆ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ತಪ್ಪು ಹೇಳಿಕೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಎ ರಕ್ತದ ಗುಂಪು ಬಿ ಪ್ರತಿಕಾಯವನ್ನು ಹೊಂದಿರುತ್ತಾರೆ. ಹೌದು, ಎ ರಕ್ತದ ಗುಂಪು ಬಿ ಪ್ರತಿಕಾಯನ ಹೊಂದಿರ್ತಾರೆ. ಅದೇ ಬಿ ರಕ್ತದ ಗುಂಪುದವರು ಎ ಪ್ರತಿಕಾಯನ ಹೊಂದಿರ್ತಿರ್ತಾರೆ. ಆದರೆ ಇಲ್ಲಿ ತಪ್ಪಾಗಿದ್ದು ಯಾವುದಪ್ಪ ಅಂದ್ರೆ ಎ ಬಿ ರಕ್ತದ ಗುಂಪು ಗುಂಪು ವ್ಯಕ್ತಿಗಳು ಎ ಪ್ರತಿಜನಕವನ್ನು ಬಿ ಪ್ರತಿಕಾಯನ ಹೊಂದಿರ್ತಾರೆ. ಇಲ್ಲಿ ಬಿ ಅಂದರೆ ಎ ಬಿ ಹಿಂದಿನ ಪ್ರಶ್ನೆದಾಗಾರ ನೋಡಿದ್ದೀವಿ, ಯಾವುದೇ ಆ್ಯಂಟಿಬಾಡೀಸ್ಗಳು ಅಂದರೆ ಪ್ರತಿಕಾಯಗಳು ಇರುವುದೇ ಇಲ್ಲ ಅಂತೇಳಿ. ಹೀಗಾಗಿ ಇದು ತಪ್ಪಾಗಿದೆ. ನೆಕ್ಸ್ಟ್ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ರಕ್ತದಲ್ಲಿರುವ ಈ ಮುಂದಿನ ಯಾವ ಅಂಶ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ರಕ್ತದಲ್ಲಿರುವ ಯಾವ ಅಂಶ ಪ್ರಮುಖ ಪಾತ್ರ ವಹಿಸ್ತದೆ? ಒಂದು ಬ್ಲಡ್ ಪ್ಲಾಸ್ಮಾ, ಬಿಟ್ರೆ ಕಿರುತಟ್ಟೆಗಳು ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ನಾಲ್ಕು ಸರಿ ಉತ್ತರ ಆಗ್ತದೆ. ಈ ಕೆಳಗಿನ ಯಾವ ವ್ಯಕ್ತಿ ಯಾರಿಗೆ ಬೇಕಾದರೂ ರಕ್ತವನ್ನು ಕೊಡಬಹುದು ಅಂತೇಳಿ ಕ್ವಶನ್ಸ್ ಕೇಳ್ತಾನೆ. ಹಾಗಾದರೆ ಯಾರು ಯಾರಿಗೆ ಬೇಕಾದರೂ ರಕ್ತಗಳನ್ನು ಕೊಡ್ಬೋದಪ್ಪ ಅಂತೇಳಿ ನಮ್ಗೆ ಇಲ್ಲಿ ಕ್ವಶನ್ಸ್ನ ಕೇಳಿದಾಗ ಯಾರಿಗೆ ಯಾರು ರಕ್ತವನ್ನು ಕೊಡ್ತಾರಪ್ಪ ಅಂದ್ರೆ ಓ ಓ ನೋಡ್ರಿ, ಯಾರಿಗೆ ಬೇಕಾದರೂ ರಕ್ತವನ್ನು ನಾವು ಕೊಡ್ಬೋದು, ಆದರೆ ಎಲ್ಲರಿಂದ ಇಸ್ಕೋಕೆ ಸಾಧ್ಯ ಇಲ್ಲ. ಹಾಗಾದರೆ ಎಲ್ಲರಿಂದನೂ ರಕ್ತವನ್ನು ಇಸ್ಕೊಳ್ಳೋರು ಯಾರಪ್ಪ ಅಂದ್ರೆ ಎ ಬಿ. ನೆಕ್ಸ್ಟ್ ಪ್ರಶ್ನೆ, ಹೆಚ್ಚಿನ ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನು ನಾವು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಇದನ್ನು ಏನಂತ ಕರಿತೀವಿ? ಹೆಚ್ಚಿನ ಬಿಳಿ ರಕ್ತ ಕಣಗಳು ನಮ್ಮ ದೇಹದಲ್ಲಿ ಉತ್ಪಾದನೆ ಆಗ್ತಿತ್ತಪ್ಪ ಅಂದ್ರೆ ಅದನ್ನು ಲ್ಯುಕೇಮಿಯಾ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಎರಡು ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಹಿಮೋಗ್ಲೋಬಿನ್ನ ಪ್ರಮುಖ ಕೆಲಸ ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಿಮೋಗ್ಲೋಬಿನ್ ನಮ್ಮ ದೇಹದಲ್ಲಿ ರಕ್ತ ಕೆಂಪಾಗಲಿಕ್ಕೆ ಕಾರಣ ಹೌದು. ಹಾಗಾದರೆ ಅದಕ್ಕೆ ಮೇನ್ ಕೆಲಸ ಏನಪ್ಪ ಅಂದ್ರೆ ಆಮ್ಲಜನಕವನ್ನು ಟ್ರಾನ್ಸ್ಪೋರ್ಟ್ ಮಾಡೋದು, ವಿನಿಮಯನ ಮಾಡ್ತದೆ. ನಿಪಾ ವೈರಸ್ ಅಸ್ಫೋಟನೆ ಪ್ರಥಮವಾಗಿ ಭಾರತದ ಯಾವ ರಾಜ್ಯದಲ್ಲಿ ಕಂಡು ಬಂತು ಅಂತ ಕ್ವಶನ್ಸ್ ಇದೆ. ಇದು ಫಸ್ಟ್ ಕಂಡು ಬಂದಿದೆ ಕೇರಳ ರಾಜ್ಯದಲ್ಲಿ ನಿಪಾ ವೈರಸ್. ನೆಕ್ಸ್ಟ್ ಕ್ವಶನ್ಸ್, ಸಾಮಾನ್ಯ ಮಾನವನ ರಕ್ತ ಏನಾಗಿದೆ? ಆಮ್ಲಿಯೋ, ತಟಸ್ಥೋ, ಕ್ಷಾರಿಯೋ, ಯಾವುದೂ ಅಲ್ಲ. ಹಾಗಾದರೆ ಇದು ಏನಪ್ಪ ಅಂದ್ರೆ ಕ್ಷಾರೀಯ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ರಕ್ತಹೀನತೆಯನ್ನು ನಿವಾರಿಸಬಲ್ಲ ಒಂದು ವಿಟಮಿನ್ ಯಾವುದು? ಅಲ್ಲಿ ನೋಡ್ರಿ, ರಕ್ತ ಅಗಳೇ ಹಿಂದಿನ ಕ್ವಶನ್ಸ್ ಬೇರೆ ಕ್ವಶನ್ಸ್ ಕೇಳಿದರು, ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಯಾವ ವಿಟಮಿನ್ ಸಹಾಯಕ ಅಂತ ಕ್ವಶನ್ಸ್ನ ಕೇಳಿದರು. ಇಲ್ಲಿ ರಕ್ತಹೀನತೆಯನ್ನು ನಿವಾರಿಸಬಲ್ಲ ಒಂದು ವಿಟಮಿನ್ ಯಾವುದಪ್ಪ ಅಂದ್ರೆ ವಿಟಮಿನ್ ಬಿ ಟ್ವೆಲ್ವ್ ಅಂತ ಕರಿತೀವಿ. ನಿಮಗೆ ಹಿಮೋಫೀಲಿಯಾ ಅಂತ ಏನಪ್ಪ ಅಂದ್ರೆ ಕಂಡು ಬರ್ತದೆ. ಹಾಗಾದರೆ ಈ ರಕ್ತಹೀನತೆಯನ್ನು ನಿವಾರಿಸಬಲ್ಲದು ಒಂದು ವಿಟಮಿನ್ ಯಾವುದಪ್ಪ ಅಂದ್ರೆ B vitamin B twelve. Next, ಮಾನವನ ದೇಹದಲ್ಲಿ ಹಿಮೋಗ್ಲೋಬಿನ್ನ ಮೂಲತಃ ಕೆಳಗಿನ ಯಾವುದನ್ನು ನೆರವೇರಿಸುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಮಾನವನ ದೇಹದಲ್ಲಿ ಹಿಮೋಗ್ಲೋಬಿನ್ ಮೂಲತಃ ಕೆಳಗಿನ ಯಾವುದನ್ನು ನೆರವೇರಿಸುತ್ತದೆ? ಇಲ್ಲಿ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಇದಕ್ಕೆ ಆಮ್ಲಜನಕ ಸಾಗಾಣಿಕೆ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ರಕ್ತದ ಕುರಿತ ಅಧ್ಯಯನಕ್ಕೆ ಏನಂತ ಕರಿತೀವಿ? ಇಷ್ಟೊತ್ತನ ನಾವು ರಕ್ತದ ಬಗ್ಗೆ ಮಾತಾಡಿದೇವೆ ಅಂದಮೇಲೆ ರಕ್ತದ ಕುರಿತ ಅಧ್ಯಯನವನ್ನಕ್ಕೆ ನಾವೇನಂತ ಕರಿತೀವಿ? ಡರ್ಮಟಾಲಜಿ, ಅಂಕಾಲಜಿ, ಹೆಮಟಾಲಜಿ, ನ್ಯೂರಾಲಜಿ. ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ haematology is the right answer. ರಕ್ತದ ಕುರಿತ ಅಧ್ಯಯನವನ್ನು ಹೆಮಟಾಲಜಿ ಅಂತ ಕರಿತೀವಿ. ಚರ್ಮದ ಕುರಿತ ಅಧ್ಯಯನವನ್ನು ಡರ್ಮಟಾಲಜಿ ಅಂತ ಕರಿತೀವಿ. ಕ್ಯಾನ್ಸರ್ ಕುರಿತ ಅಧ್ಯಯನವನ್ನು ಅಂಕಾಲಜಿ ಅಂತ ಕರಿತೀವಿ. ನರಗಳ ಸಿಸ್ಟಮ್ ಕುರಿತು ನಾವು ನ್ಯೂರಾಲಜಿ ಅಂತೇಳಿ ನಾವು ಕರಿತೀವಿ. ಹಾಂ, ರಾಷ್ಟ್ರೀಯ ರಕ್ತ ದಿನ ಅಂತೇಳಿ ಕರೀತಾರೆ. ಯಾವುದು? ಅಕ್ಟೋಬರ್ ಒಂದು. ಹಾಂ, ಅಕ್ಟೋಬರ್ ಅಕ್ಟೋಬರ್ ಒಂದನ್ನು ರಾಷ್ಟ್ರೀಯ ರಕ್ತ ದಿನ ಅಂತ ಕರೀತಾರೆ. ಅದೇ ವಿಶ್ವ ರಕ್ತ ದಿನ ಅಂದ್ರೆ ಹದಿನಾಲ್ಕು ಜೂನ್ ನೋಡ್ರಿ, ಹದಿನಾಲ್ಕು ಜೂನ್. ಅದು ಕಾರ್ಲ್ ಲ್ಯಾಂಡ್ಸ್ಟೀನರ್ರ ಜನ್ಮದಿನದ ಪ್ರಯುಕ್ತವಾಗಿ ವಿಶ್ವ ರಕ್ತ ದಿನ ಅಂತೇಳಿ ಜೂನ್ ಹದಿನಾಲ್ಕರಂದು ಆಚರಣೆ ಮಾಡ್ತಾರೆ. ನಾವು ರಾಷ್ಟ್ರೀಯ ರಕ್ತ ದಿನ ಅಂತೇಳಿ ಒಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಇದನ್ನು ಆಚರಣೆ ಮಾಡೋಕೆ ನಾವು ಸರ್ಕಾರ ಮಾಡಿದೆ. ಇನ್ನು ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಭಾರತದ ಮೊದಲ ಪ್ಲಾಸ್ಮಾ ಬ್ಯಾಂಕ್ ಎಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಭಾರತದಲ್ಲಿ ಈ ಪ್ಲಾಸ್ಮಾ ಬ್ಯಾಂಕ್, ರಕ್ತದ ಬ್ಲಡ್ ಬ್ಯಾಂಕ್ಗಳು ಯಾವ ಥರ ಇರ್ತವೋ ಹಾಗೆ ದ್ರವ್ಯದ ನಾಲ್ಕನೇ ಸ್ಥಿತಿ ಅಂತ ಕೂಡ ಕರಿತೀವಿ. ಇದು ರಕ್ತದಲ್ಲಿನೂ ಕಂಡು ಬರ್ತದೆ. ಹಾಗಾಗಿ ಪ್ಲಾಸ್ಮಾ ಬ್ಯಾಂಕ್ ಎಲ್ಲಿದೆ? ಭಾರತದ ಮೊದಲ ಯಾವಪ್ಪ ಅಂದರೆ ದೆಹಲಿ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನಮ್ಮ ಬೆಂಗಳೂರದಲ್ಲಿನೂ ಕೂಡ ಇದೆ. ಕರ್ನಾಟಕದ ಮೊದಲ ಪ್ಲಾಸ್ಮಾ ಬ್ಯಾಂಕ್ ಅಂತ ಕರಿತೀವಿ. ಬೆಂಗಳೂರದಾಗ ಕರ್ನಾಟಕ ಅಂತ ಬಂದಾಗ ನಮ್ಮ ಬೆಂಗಳೂರದಾಗ ಇದೆ. ಓಕೆ, ಈ ಥರ ರಕ್ತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಇವತ್ತಿನ ಕ್ವಶನ್ ಪೇಪರ್ ಒಳಗಡೆ ಡಿಸ್ಕಸ್ ಮಾಡಿದ್ದೀನಿ. ಇದೇ ಥರ ಟ್ವೆಂಟಿ ಟ್ವೆಂಟಿ ಕ್ವಶನ್ಸ್ಗಳನ್ನು ಟಿ ಇ ಟಿ ಎಕ್ಸಾಮ್ ಮುಗಿತನೂ ಸೈನ್ಸ್ ಕ್ವಶನ್ಸ್ಗಳನ್ನು ಹಾಕ್ತಿರ್ತಿರ್ತೀನಿ. ಎಲ್ಲ ಚಾಪ್ಟರ್ಗಳನ್ನು ಕವರ್ ಮಾಡಿರ್ತಿರ್ತೀನಿ. ಎಲ್ಲವೂ ಕ್ವಶನ್ಸ್ಗಳು ನಿಮ್ಗೆ ಹೆಲ್ಪ್ ಆಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ವಿಡಿಯೋನ ಅಂತ ನೋಡ್ಕೊಡ್ರಿ. ಧನ್ಯವಾದಗಳು ರೀ.